ಬೆಂಗಳೂರಿನ ಬಳ್ಳಾರಿ ರಸ್ತೆ ಮತ್ತು ಜಯಮಹಲ್ ರಸ್ತೆಗಳ ವಿಸ್ತರಣೆಗಾಗಿ ಸ್ವಾಧೀನಪಡಿಸಿಕೊಂಡ ಅರಮನೆ ಮೈದಾನದ 15 ಎಕರೆಗೂ ಹೆಚ್ಚಿನ ಭೂಮಿಗೆ ಸಂಬಂಧಿಸಿದಂತೆ 3,400 ಕೋಟಿಗೂ ಹೆಚ್ಚಿನ ವರ್ಗಾವಣೆ ಮಾಡಬಹುದಾದ ಅಭಿವೃದ್ಧಿ ಹಕ್ಕು ಪ್ರಮಾಣ ಪತ್ರ ನ್ಯಾಯಾಲಯದಲ್ಲಿ ಠೇವಣಿ ಇಡುವಂತೆ ಕರ್ನಾಟಕ ಸರ್ಕಾರಕ್ಕೆ ಸುಪ್ರೀಂ ಕೋರ್ಟ್ ಆದೇಶ ನೀಡಿತ್ತು. ಈ ಸಂಬಂಧ ಸಂಸದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಪ್ರತಿಕ್ರಿಯಿಸಿದ್ದಾರೆ. ಕುಶಾಲನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಸಂಸದ ಯದುವೀರ್ ಒಡೆಯರ್, ಬೆಂಗಳೂರು ಅರಮನೆ ಜಾಗದ ವಿಷಯದಲ್ಲಿ ರಾಜ್ಯ ಸರ್ಕಾರಕ್ಕೆ ಹಿನ್ನಡೆಯಾಗಿದೆ. ಅದು ನಮಗೆ ಸಂತೋಷ ಕೊಡುವ ವಿಚಾರವಲ್ಲ. ರಸ್ತೆ ಅಗಲೀಕರಣ, ಅಭಿವೃದ್ಧಿ ಕೆಲಸ ಏನಿದೆ ಅದನ್ನು ಸರಿಪಡಿಸಿಕೊಂಡು ಮುಂದುವರೆದರೆ ಏನೂ ಸಮಸ್ಯೆ ಇಲ್ಲ. ನಮಗೇನು ರಾಜ್ಯ ಸರ್ಕಾರಕ್ಕೆ ಕೆಟ್ಟ ಹೆಸರು ತರಬೇಕು ಎನ್ನುವುದು ಇಲ್ಲ. ಕೋರ್ಟ್ ಆದೇಶದಂತೆ ಪ್ರಕ್ರಿಯೆ ಆದರೆ ಎಲ್ಲರಿಗೂ ಒಳ್ಳೆಯದಾಗುತ್ತದೆ ಎಂದರು. ಟಿಡಿಆರ್ ಕೊಡುವುದಕ್ಕೆ ಸರ್ಕಾರದ ಖಜಾನೆಯಿಂದ ಒಂದು ರೂಪಾಯಿ ಕೊಡುವ ಅವಶ್ಯಕತೆಯೂ ಇಲ್ಲ. ಆದರೆ ಇಷ್ಟು ಟಿಡಿಆರ್ನ ಮಾಲೀಕರು ಎಂದು ಒಂದು ಸರ್ಟಿಫಿಕೇಟ್ ಅಷ್ಟೇ ಕೊಡಬೇಕಾಗಿದೆ. ಸರ್ಟಿಫಿಕೇಟ್ ಕೊಟ್ಟು ಅವರು ರಸ್ತೆ ಅಗಲೀಕರಣ ಮಾಡಬಹುದು. ಬೆಂಗಳೂರಿನ ಜಯಮಹಲ್ ಹಾಗೂ ಬಳ್ಳಾರಿ ರಸ್ತೆಯ ಟ್ರಾಫಿಕ್ನಲ್ಲಿ ನಾವು ಕೂಡ ಸಿಕ್ಕಿಕೊಂಡಿದ್ದೇವೆ. ಈ ಮೊದಲು ನಾವು ಟಿಡಿಆರ್ಗೆ ಒಪ್ಪಿಕೊಂಡಿರುವುದೇ ಸಮಾಜದ ಹಿತದೃಷ್ಟಿಯಿಂದ ಎಂದು ಸಂಸದರು ಹೇಳಿದ್ದಾರೆ. 2009ರಲ್ಲಿ ಟಿಡಿಆರ್ ಕೊಡ್ತೇವೆ ಎಂದು ಅವರೇ ನಿರ್ಣಯ ತೆಗೆದುಕೊಂಡಿದ್ದರು. ಅವತ್ತಿನಿಂದಲೂ ಕೋರ್ಟ್ನಲ್ಲಿ ವಾದ ವಿವಾದ ನಡೆಯುತ್ತಾ ಬರ್ತಿದೆ. ಜಾಗಕ್ಕೆ ಹೆಚ್ಚು ಮೌಲ್ಯ ಇರೋದ್ರಿಂದ ನಾವು ಟಿಡಿಆರ್ಗೆ ಒಪ್ಪಿಗೆ ಸೂಚಿಸಿದ್ದೇವೆ. 15-16 ವರ್ಷದಿಂದ ಅಲ್ಲಿ ಯಾರಿಗೂ ಅನುಕೂಲ ಆಗದ ವಾತಾವರಣ ಸೃಷ್ಟಿಯಾಗಿಲ್ಲ. ಬೆಂಗಳೂರಿನವರಿಗೆ ಟ್ರಾಫಿಕ್ ಸಮಸ್ಯೆಯಾಗ್ತಿದೆ. ಇದಕ್ಕೆ ಸುಲಭವಾದ ಪರಿಹಾರ ಸರ್ಕಾರದ ಕಣ್ಣ ಮುಂದೆಯೇ ಇದೆ ಎಂದಿರುವ ಸಂಸದ ಯದುವೀರ್ ಒಡೆಯರ್, ಜನರ ತೆರಿಗೆ ಉಪಯೋಗಿಸಿಕೊಂಡು ಒಳ್ಳೆಯ ಕೆಲಸ ಮಾಡುವ ಬದಲು ಸರ್ಕಾರ ಅನಾನುಕೂಲದ ಕೆಲಸ ಮಾಡ್ತಿದೆ. ಜನರ ದಿಕ್ಕು ತಪ್ಪಿಸುವ ಕೆಲಸ ಮಾಡ್ತಿದ್ದಾರೆ ಎಂದರು.
ನಮ್ಮ ಇಲ್ಲಿ ಪ್ರಕ್ರಿಯೆ ಏನಿದೆ, ಇಂಥ ಒಂದು ರಸ್ತೆ ಅಗಲೀಕರಣ ಇರ್ಬೋದು, ಅಭಿವೃದ್ಧಿ ಕೆಲಸದಲ್ಲಿ ಏನು ಪ್ರಕ್ರಿಯೆ ಇದೆ, ಅದು ಅನುಸರಿಸ್ಕೊಂಡು ನಾವು ಮುಂದುವರಿಯೋದ್ರಲ್ಲಿ ಏನೂ ಸಮಸ್ಯೆ ಇಲ್ಲ. ನಮಗೇನು ರಾಜ್ಯ ಸರ್ಕಾರಕ್ಕೆ ಏನೋ ಒಂದು ಕೆಟ್ಟ ಹೆಸರು ಬರಬೇಕು ಅಂತ ಆಸೆನೂ ಇಲ್ಲ. ಒಳ್ಳೆ ಹೆಸರು ಬರಬೇಕು, ಅವರು ಕೂಡ ಒಳ್ಳೆ ಕೆಲಸ ಮಾಡಬೇಕು ಅಂತ ನಮ್ಮ ಆಸೆ. ಇಂಥ ಸುಪ್ರೀಂ ಕೋರ್ಟು ಆದೇಶ ಬರೋದ್ರಲ್ಲಿ ರಾಜ್ಯ ಸರ್ಕಾರಕ್ಕೆ ಏನು ಕೆಟ್ಟ ಹೆಸರು ಬರ್ತಾ ಇರೋದು, ಅದು ಯಾರಿಗೂ ಏನೂ ಒಳ್ಳೇದಾಗುವಂಥದ್ದಿಲ್ಲ. ಸುಮ್ಮನೆ ಪ್ರಕ್ರಿಯೆಯಂತೆ ಅವ್ರು ಕೆಲಸ ಮಾಡಿದ್ರೆ ಎಲ್ಲರಿಗೂ ಅನುಕೂಲ ಆಗುತ್ತೆ. ಇದು ಏನು ಟಿಡಿಆರ್ ಕೊಡೋದ್ರಲ್ಲಿ ಅವ್ರಿಗೇನು ಅವ್ರ ಖಜಾನೆಯಿಂದ ಒಂದು ಪೈಸಾ ಕೊಡೋ ಅವಶ್ಯಕತೆ ಇಲ್ಲ. ಅದು ಬರೀ ಒಂದು ಸರ್ಟಿಫಿಕೇಟ್ ಕೊಡಬೇಕಾಗಿದೆ, ಇಷ್ಟು ಟಿಡಿಆರಿನ ಮಾಲೀಕರು ನಾವು ಅಂತ. ಅದರ ಮೂಲಕ ರಸ್ತೆ ಅಗಲೀಕರಣ ಮಾಡ್ಬೋದು. ಆ ಭಾಗದ ಒಂದು ಏನು ಬಳ್ಳಾರಿ ರಸ್ತೆ ಇದೆ, ಜಯಮಹಲ್ ರಸ್ತೆ, ಅಲ್ಲಿ ಟ್ರಾಫಿಕಲ್ಲಿ ನಾವು ಕೂಡ.